ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಆಂಟಿ ಕರಪ್ಷನ್ ಕಮಿಟಿಯ ರಾಜ್ಯ ಅಧ್ಯಕ್ಷರಾದ ಶ್ರೀಯುತ ಹಿದಾಯತ್ ಉಳ್ಳಾರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ದೇಶಾದ್ಯಂತ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವುದು ನಮ್ಮ ಸಂಘಟನೆ ಉದ್ದೇಶವಾಗಿದೆ. ಯಾವುದೇ ಭ್ರಷ್ಟಾಚಾರದ ಘಟನೆ ಶ್ರೀನಿವಾಸಪುರದಲ್ಲಿ ಕಂಡು ಬಂದರೆ ಕೂಡಲೇ ಸಂಘಟನೆಯ ಗಮನಕ್ಕೆ ತಂದರೆ ನಾವು ಅದರ ವಿರುದ್ಧ ಹೋರಾಟ ಮಾಡಿ ನ್ಯಾಯ ಕೊಡಿಸಲಿದ್ದೇವೆ ಎಂದು ಹೇಳಿದರು. ಇಂದು ಎಲ್ಲೆಡೆ ಭ್ರಷ್ಟಾಚಾರ ತಾಂಡವ ಆಡುತ್ತಿದೆ. ಅದರ ಬಗ್ಗೆ ಜಾಗೃತರಾಗಬೇಕು. ಅದರಲ್ಲಿಯೂ ಕಾರ್ಮಿಕರು, ಕೃಷಿಕರು, ಬಡವರಿಗೆ ನೀಡುವ ಯೋಜನೆಗಳಲ್ಲಿ ಹಾಗೂ ಅಭಿವೃದ್ಧಿ ಕಾರ್ಯಗಳಲ್ಲಿ ಭ್ರಷ್ಟಾಚಾರ ನಡೆಯಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ನಗರಾಧ್ಯಕ್ಷರು ಜಾಮೀಲ್ ಅಹಮದ್ ರವರು, ಬೆಂಗಳೂರು ನಗರ ಉಪಾಧ್ಯಕ್ಷರು ರಫೀಕ್ ಪಾಷಾರವರು, ಕೋಲಾರ ಜಿಲ್ಲಾ ಅಧ್ಯಕ್ಷರು ಜಮೀಲ್ ಪಾಷಾರವರು ಹಾಗೂ ಶ್ರೀನಿವಾಸಪುರದ ಸುಹಾಸ್ ರವರು, ಆರಿಫ್ ರವರು, ರಘುರವರು, ಟಿಪ್ಪುರವರು ಉಪಸ್ಥಿತರು ಇದ್ದರು.
ನಮಸ್ಕಾರ. ನಾನು ಕರ್ನಾಟಕ ಅಧ್ಯಕ್ಷ ಆಂಟಿ ಕರಪ್ಷನ್ ಕಮಿಟಿ ಆಗಿದ್ದೀನಿ. ಇಲ್ಲಿ ನಮ್ಮ ಶ್ರೀನಿವಾಸಪುರದಲ್ಲಿ ನಾವು ಈಗ ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋದಕ್ಕೆ ಬಂದಿದ್ವಿ. ನಮ್ಮ all over India anti corruption committee ಇರೋದ್ರಿಂದ ನಮ್ಮ ಶ್ರೀನಿವಾಸಪುರದಲ್ಲೂ ಇಲ್ಲಿ ಆಗೋಕ್ಕೋಸ್ಕರ ನಾವು ತುಂಬ ಜನಕ್ಕೆ ಆಯ್ಕೆ ಮಾಡೋದಕ್ಕೋಸ್ಕರ ಸುಮಾರು 25 ಜನ ಇಲ್ಲಿ ಬಂದಿದ್ದರು. ಒಂದು ನಮ್ಮ ಮೀಟಿಂಗನ್ನು ಮುಗಿಸಿದ್ದೀರಿ. ತುಂಬ ಸಕ್ಸಸ್ಫುಲ್ ಆಗಿ ಮೀಟಿಂಗನ್ನು ನಾವು ಇದು ಮಾಡಿದ್ದೀರಿ. ಎಲ್ಲರೂ ಇದಕ್ಕೆ ಇದು ಮಾಡಿ ಸಹಕರಿಸಿ ಸಹಕಾರ ಮಾಡೋದಕ್ಕೋಸ್ಕರ ಧನ್ಯವಾದಗಳು. ಎಲ್ಲ ಸಹಕರಿಸಿ ಇದನ್ನು ಮುಂದೆ ಹೋಗಬೇಕು. ಇಲ್ಲಿ ನಮ್ಮ ಶ್ರೀನಿವಾಸಪುರದಲ್ಲಿ ಕರಪ್ಷನನ್ನು ಇದು ಮಾಡಬೇಕಂತ ನಾವು ಬೇಡ್ಕೊತೀವಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ.
ಗೊತ್ತಿತ್ತು.
ಇವತ್ತು IBಯಲ್ಲಿ ಏನು ಸಭೆಯನ್ನು ಹಮ್ಮಿಕೊಂಡಿದ್ದೀವಿ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಈ ಭ್ರಷ್ಟಾಚಾರ ವಿರೋಧ ಸಮಿತಿ ಅಂತ ಏನು ರಚನೆ ಮಾಡಿದ್ದಾರೆ, ಇದು ರಾಷ್ಟ್ರ ಮಟ್ಟದಲ್ಲಿ ನಡೀತಾ ಇದೆ ಆಲ್ರೆಡಿ. ಈಗ ಪ್ರಸ್ತುತ ಶ್ರೀನಿವಾಸಪುರಕ್ಕೆ ಇಲ್ಲಿ ಸ್ಥಾಪನೆ ಮಾಡಿ ಇಲ್ಲಿಂದ ಉದ್ಭವ ಅಂದ್ರೆ ಮುಂದೆಗಡೆ ಬೆಳ್ಕೊಂಡು ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಇವತ್ತು ಶ್ರೀನಿವಾಸಪುರವರೆಗೂ ಬಂದಿದ್ದಾರೆ. ಇದರಲ್ಲಿ ಮುಖ್ಯ ಏನಂದ್ರೆ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಾಗ್ಬೋದು, ನಮ್ಮ ರಾಜ್ಯ ಮಟ್ಟದಲ್ಲಾಗ್ಬೋದು, ಜಿಲ್ಲೆ ಮಟ್ಟದಲ್ಲಾಗ್ಬೋದು, ಎಷ್ಟು ಇಲಾಖೆಗಳಿದ್ದಾವೆ, ಆ ಇಲಾಖೆಗಳಲ್ಲಿ ನಡೀತಾ ಇರೋ ಭ್ರಷ್ಟಾಚಾರನ ಎಷ್ಟು ಕಡಿಮೆ ಮಾಡ್ಲಿಕ್ಕಾಗತ್ತೋ ನಮ್ಮ ಕೈಯಿಂದ ಅಷ್ಟನ್ನ ನಾವು ಎಫರ್ಟ್ಸ್ ಹಾಕಿ ಕೆಲಸ ಮಾಡ್ಲಿಕ್ಕೆ ನಾವೊಂದು ಹೆಜ್ಜೆನ ಮುಂದೆಗಡೆ ಇಡೋದಕ್ಕೆ ಸಮಾಜ ಸುಧಾರಣೆಗೋಸ್ಕರ ಇವತ್ತು ನಾವು ಕೈಗೊಂಡಿದ್ದೀವಿ. ಇದಕ್ಕೆ ಪದಾಧಿಕಾರಿಗಳ ಆಯ್ಕೆ ಮಾಡೋದಕ್ಕೋಸ್ಕರ ರಾಜ್ಯ ಮಟ್ಟದಿಂದ ಇವರೆಲ್ಲ ಬಂದಿದ್ದಾರೆ. ಈಗ ನಮ್ಮ ಶ್ರೀನಿವಾಸಪುರದಲ್ಲಿ ಒಂದು 20ರಿಂದ 25 ಜನ ಮುಂದೆಗಡೆ ಬಂದಿದ್ದೀವಿ. ಈ ಒಂದು ಕೆಲಸನ, ಈ ಒಂದು ರಥನ ಮುಂದೆಗಡೆ ಎಳ್ಕೊಂಡು ಸಮಾಜ ಜೀರ್ಣೋದ್ಧಾರ ಕಾರ್ಯನ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಇದೇ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಕೈಗೊಂಡು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲೂ ಆಂಟಿ ಕರಪ್ಷನ್ ಕಮಿಟಿ ಇದೆ ಅನ್ನೋದು ಎಲ್ಲರಿಗೂ, ಎಲ್ಲ ಇಲಾಖೆಗಳಲ್ಲಿರೋ ಅಧಿಕಾರಿಗಳಿಗೂ ಗೊತ್ತಾಗಬೇಕು, ಈ ಪೊಲೀಸ್ ಇಲಾಖೆಗೂ ಗೊತ್ತಾಗಬೇಕು, ಯಾವ್ಯಾವ ಕಚೇರಿಗಳಲ್ಲಿ ಭ್ರಷ್ಟಾಚಾರಗಳು ನಡೀತಾ ಇದೆ, ಅವೆಲ್ಲದನ್ನು ನಾವು ಇದೀವಿ, ಆಂಟಿ ಕರಪ್ಷನ್ ಕಮಿಟಿಯಿಂದ ಬರುತ್ತೆ ನಮ್ಮ ಹತ್ರ ನಾವು ಭಯ ಇರಲಿ, ಅದನ್ನೇ ನಾವು ಡಿಸಿಪ್ಲಿನಿಂದ ಕಾನೂನು ಕ್ರಮವಾಗಿ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕಾನೂನು ಕೊಟ್ಟಿದ್ದಾರೆ, ಅದರ ನಿಟ್ಟಿನಲ್ಲಿ ನಾವು ಒಂದು ಬದ್ಧತೆಯಿಂದ ಕೆಲಸ ಮಾಡಿ ಎಲ್ಲರಿಗೂ ನ್ಯಾಯವನ್ನು ಒದಗಿಸ್ತೀವಿ ಅನ್ನೋ ಒಂದು ಮಾತು ಕೊಡ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಬಂದಿರೋ ನನ್ನ ಸ್ನೇಹಿತರಿಗೆ ಹಾಗೂ ಬಾಂಧವರಿಗೆ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತಾ, ನಾವು ಇವತ್ತಿಂದ ಈ ಕಾರ್ಯನ ಹಮ್ಮಿಕೊಳ್ತಾ ಇದ್ದೀವಿ ಅಂತ ನಾನು ಈ ಮಾತನ್ನ ತಿಳಿಸ್ತಾ ಇದ್ದೀನಿ.